ಪೃಥ್ವಿರಾಜ್ ಸುಕುಮಾರನ್ ಮಲಯಾಳಂನ ಸ್ಟಾರ್ ನಟ ಮಾತ್ರವಲ್ಲ, ಅವರು ಪ್ಯಾನ್ ಇಂಡಿಯಾ ನಟರೂ ಹೌದು. ಪೃಥ್ವಿರಾಜ್ ಸುಕುಮಾರನ್ ಅವರು ಮಲಯಾಳಂ ಮಾತ್ರವೇ ಅಲ್ಲದೆ ಹಿಂದಿ, ತಮಿಳು, ತೆಲುಗು ಸಿನಿಮಾಗಳಲ್ಲಿಯೂ ನಟಿಸಿದ್ದು, ರಾಜಮೌಳಿ ಸೇರಿದಂತೆ ಹಲವು ನಿರ್ದೇಶಕರಿಂದ ಭಾರಿ ಹೊಗಳಿಕೆಯನ್ನು ಪಡೆದಿದ್ದಾರೆ. ಇದೀಗ ವಿಶ್ವ ಸಿನಿಮಾ ಪ್ರೇಮಿಗಳು ಎದುರು ನೋಡುತ್ತಿರುವ ವಾರಣಾಸಿ ಸಿನಿಮಾದ ವಿಲನ್ ಸಹ ಆಗಿದ್ದಾರೆ ಪೃಥ್ವಿರಾಜ್. ಆದರೆ ಮಲಯಾಳಂ ಚಿತ್ರದಲ್ಲಿಯೇ ಪೃಥ್ವಿರಾಜ್ ವಿರುದ್ಧ ಕೆಲವರು ಕುತಂತ್ರ ಮಾಡುತ್ತಿದ್ದು, ಪೃಥ್ವಿರಾಜ್ ವೃತ್ತಿಯನ್ನ ಕೊನೆಗಾಣಿಸಲು ಪ್ರಯತ್ನಿಸುತ್ತಿದ್ದಾರೆ ಎನ್ನಲಾಗಿದ್ದು, ಈ ಕುರಿತು ಸ್ವತಃ ಪೃಥ್ವಿರಾಜ್ ಅವರ ತಾಯಿಯೇ ಆರೋಪ ಮಾಡಿದ್ದಾರೆ. ಪೃಥ್ವಿರಾಜ್ ಸುಕುಮಾರನ್ ನಟನೆಯ ವಿಲಾಯತ್ ಬದ್ದ ಹೆಸರಿನ ಸಿನಿಮಾ ಕೇವಲ ಕೆಲವೇ ದಿನಗಳ ಹಿಂದಷ್ಟೇ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿದೆ. ಸಿನಿಮಾ ಚಿತ್ರಮಂದಿರಗಳಿಗೆ ಬಿಡುಗಡೆ ಆಗುವ ಮುನ್ನವೇ ಸಿನಿಮಾದ ಮೇಲೆ ಸೈಬರ್ ಅಟ್ಯಾಕ್ ಮಾಡಲಾಗಿದ್ದು, ಪೈರಸಿ ಬಿಡುಗಡೆ ಮಾಡಲಾಗಿದೆ. ಇದರಿಂದ ಸಿನಿಮಾಕ್ಕೆ ದೊಡ್ಡ ಹೊಡೆತ ಬಿದ್ದಿದೆ. ಈ ಬಗ್ಗೆ ಮಾತನಾಡಿರುವ ಪೃಥ್ವಿರಾಜ್ ಸುಕುಮಾರನ್ ಅವರ ತಾಯಿ, ಮಲಯಾಳಂ ಚಿತ್ರರಂಗದ ಖ್ಯಾತ ನಟಿಯೂ ಆಗಿದ್ದ ಮಲ್ಲಿಕಾ ಸುಕುಮಾರನ್, ಇದು ನನ್ನ ಮಗನ ವೃತ್ತಿಯನ್ನ ಅಂತ್ಯಗೊಳಿಸಲು ಮಾಡಲಾಗಿರುವ ವ್ಯವಸ್ಥಿತ ಕುತಂತ್ರದ ಭಾಗ ಎಂದಿದ್ದಾರೆ. ಪೃಥ್ವಿರಾಜ್ ಅವರ ಮೇಲೆ ಹಾಗೂ ಅವರ ಸಿನಿಮಾಗಳ ಮೇಲೆ ಸೈಬರ್ ದಾಳಿ ನಡೆದಿದೆ ಎಂಬ ಸುದ್ದಿ ಹರಿದಾಡ್ತಾ ಇದ್ದು, ಮಾಧ್ಯಮಗಳೊಟ್ಟಿಗೆ ಮಾತನಾಡಿರುವ ಮಲ್ಲಿಕಾ ಸುಕುಮಾರನ್, ಚಿತ್ರರಂಗದಲ್ಲಿ ನನ್ನ ಮಗನನ್ನ ತುಳಿಯುವ ವ್ಯವಸ್ಥಿತ ಪ್ರಯತ್ನ ಕೆಲವು ವರ್ಷಗಳಿಂದ ನಡೀತಾ ಇದ್ದು, ಈ ಸೈಬರ್ ದಾಳಿಯೂ ಸಹ ಅದರ ಭಾಗವೇ ಆಗಿದೆ. ಆದರೆ ಪೃಥ್ವಿರಾಜ್ ಸುಕುಮಾರನ್ಗೆ ಬೆಂಬಲವಾಗಿ ಯಾವ ನಟ ಅಥವಾ ಸಿನಿಮಾದ ಸಂಘಗಳು ಬಂದಿಲ್ಲ ಎಂದು ಅವರು ಹೇಳಿದ್ದಾರೆ. ನನ್ನ ಮಗನನ್ನ ಚಿತ್ರರಂಗದಿಂದ ತೆಗೆದುಹಾಕುವುದು, ಅವನು ನಟ ಎಂಬ ಗುರುತನ್ನ ಅಳಿಸಿ ಹಾಕಲು ಕೆಲವರು ಪ್ರಯತ್ನ ಮಾಡ್ತಿದ್ದಾರೆ. ಅಂತಹ ಗುಂಪುಗಳೇ ಮಾಡಿರುವ ವ್ಯವಸ್ಥಿತ ದಾಳಿ ಈ ಸೈಬರ್ ದಾಳಿಯಾಗಿದೆ. ಈ ಹಿಂದೆಯೂ ಇಂತಹ ಕೆಲವು ಉದ್ದೇಶಪೂರ್ವಕ ದಾಳಿಗಳು ನನ್ನ ಮಗನ ಮೇಲೆ, ಅವನ ಸಿನಿಮಾಗಳ ಮೇಲೆ ಆಗಿವೆ. ಆಗಲೂ ಸಹ ಯಾರೂ ಸಹ ಆತನ ಬೆಂಬಲಕ್ಕೆ ಬಂದಿಲ್ಲ ಎಂದು ಪೃಥ್ವಿರಾಜ್ ಸುಕುಮಾರನ್ ತಾಯಿ ಹೇಳಿದ್ದಾರೆ. ಇನ್ನು ಪೃಥ್ವಿರಾಜ್ ಸುಕುಮಾರನ್ ಸಂಭಾವ್ಯ ನಟರಾಗಿ ಮಲಯಾಳಂ ಮಾತ್ರವಲ್ಲದೆ ಹಲವು ಚಿತ್ರರಂಗಗಳಲ್ಲಿ ಗುರುತಿಸಿಕೊಂಡಿದ್ದಾರೆ. ಪೃಥ್ವಿರಾಜ್ ಯಾವುದೇ ವಿವಾದವನ್ನ ಮೈಮೇಲೆ ಎಳೆದುಕೊಂಡವರಲ್ಲ. ಆದರೆ ಅವರು ನಿರ್ದೇಶಿಸಿದ ಲೂಸಿಫರ್ 2 ಸಿನಿಮಾದ ವಿರುದ್ಧ ಟ್ರೋಲ್ ಮಾಡಲಾಯಿತು, ಕ್ಷಮೆಗೆ ಒತ್ತಾಯಿಸಲಾಯಿತು, ದೂರು ಸಹ ನೀಡಲಾಯಿತು. ಅವರ ನಟನೆಯ ಆಡು ಜೀವಿತಂ ಸಿನಿಮಾಕ್ಕೆ ರಾಷ್ಟ್ರ ಪ್ರಶಸ್ತಿ ಸಿಗಲಿಲ್ಲ. ಬಳಿಕ ಅವರ ವಿರುದ್ಧ ಕಸ್ಟಮ್ಸ್ ಅಧಿಕಾರಿಗಳು ದಾಳಿ ನಡೆಸಿ ಕಾರಿಗೆ ಸಂಬಂಧಿಸಿದಂತೆ ಕೇಸು ದಾಖಲಿಸಿದ್ರು. ಈಗ ಸಿನಿಮಾ ವಿರುದ್ಧವೇ ದಾಳಿ ಮಾಡಲಾಗಿದೆ. ಪೃಥ್ವಿರಾಜ್ ಸುಕುಮಾರನ್ ಮಲಯಾಳಂನ ಸ್ಟಾರ್ ನಟ ಮಾತ್ರವಲ್ಲ, ಅವರು ಪ್ಯಾನ್ ಇಂಡಿಯಾ ನಟರೂ ಹೌದು. ಪೃಥ್ವಿರಾಜ್ ಸುಕುಮಾರನ್ ಅವರು ಮಲಯಾಳಂ ಮಾತ್ರವೇ ಅಲ್ಲದೆ ಹಿಂದಿ, ತಮಿಳು, ತೆಲುಗು ಸಿನಿಮಾಗಳಲ್ಲಿಯೂ ನಟಿಸಿದ್ದು, ರಾಜಮೌಳಿ ಸೇರಿದಂತೆ ಹಲವು ನಿರ್ದೇಶಕರಿಂದ ಭಾರಿ ಹೊಗಳಿಕೆಯನ್ನು ಪಡೆದಿದ್ದಾರೆ. ಇದೀಗ ವಿಶ್ವ ಸಿನಿಮಾ ಪ್ರೇಮಿಗಳು ಎದುರು ನೋಡುತ್ತಿರುವ ವಾರಣಾಸಿ ಸಿನಿಮಾದ ವಿಲನ್ ಸಹ ಆಗಿದ್ದಾರೆ ಪೃಥ್ವಿರಾಜ್. ಆದರೆ ಮಲಯಾಳಂ ಚಿತ್ರದಲ್ಲಿಯೇ ಪೃಥ್ವಿರಾಜ್ ವಿರುದ್ಧ ಕೆಲವರು ಕುತಂತ್ರ ಮಾಡುತ್ತಿದ್ದು, ಪೃಥ್ವಿರಾಜ್ ವೃತ್ತಿಯನ್ನ ಕೊನೆಗಾಣಿಸಲು ಪ್ರಯತ್ನಿಸುತ್ತಿದ್ದಾರೆ ಎನ್ನಲಾಗಿದ್ದು, ಈ ಕುರಿತು ಸ್ವತಃ ಪೃಥ್ವಿರಾಜ್ ಅವರ ತಾಯಿಯೇ ಆರೋಪ ಮಾಡಿದ್ದಾರೆ. ಪೃಥ್ವಿರಾಜ್ ಸುಕುಮಾರನ್ ನಟನೆಯ ವಿಲಾಯತ್ ಬದ್ದ ಹೆಸರಿನ ಸಿನಿಮಾ ಕೇವಲ ಕೆಲವೇ ದಿನಗಳ ಹಿಂದಷ್ಟೇ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿದೆ. ಸಿನಿಮಾ ಚಿತ್ರಮಂದಿರಗಳಿಗೆ ಬಿಡುಗಡೆ ಆಗುವ ಮುನ್ನವೇ ಸಿನಿಮಾದ ಮೇಲೆ ಸೈಬರ್ ಅಟ್ಯಾಕ್ ಮಾಡಲಾಗಿದ್ದು, ಪೈರಸಿ ಬಿಡುಗಡೆ ಮಾಡಲಾಗಿದೆ. ಇದರಿಂದ ಸಿನಿಮಾಕ್ಕೆ ದೊಡ್ಡ ಹೊಡೆತ ಬಿದ್ದಿದೆ. ಈ ಬಗ್ಗೆ ಮಾತನಾಡಿರುವ ಪೃಥ್ವಿರಾಜ್ ಸುಕುಮಾರನ್ ಅವರ ತಾಯಿ, ಮಲಯಾಳಂ ಚಿತ್ರರಂಗದ ಖ್ಯಾತ ನಟಿಯೂ ಆಗಿದ್ದ ಮಲ್ಲಿಕಾ ಸುಕುಮಾರನ್, ಇದು ನನ್ನ ಮಗನ ವೃತ್ತಿಯನ್ನ ಅಂತ್ಯಗೊಳಿಸಲು ಮಾಡಲಾಗಿರುವ ವ್ಯವಸ್ಥಿತ ಕುತಂತ್ರದ ಭಾಗ ಎಂದಿದ್ದಾರೆ. ಪೃಥ್ವಿರಾಜ್ ಅವರ ಮೇಲೆ ಹಾಗೂ ಅವರ ಸಿನಿಮಾಗಳ ಮೇಲೆ ಸೈಬರ್ ದಾಳಿ ನಡೆದಿದೆ ಎಂಬ ಸುದ್ದಿ ಹರಿದಾಡ್ತಾ ಇದ್ದು, ಮಾಧ್ಯಮಗಳೊಟ್ಟಿಗೆ ಮಾತನಾಡಿರುವ ಮಲ್ಲಿಕಾ ಸುಕುಮಾರನ್, ಚಿತ್ರರಂಗದಲ್ಲಿ ನನ್ನ ಮಗನನ್ನ ತುಳಿಯುವ ವ್ಯವಸ್ಥಿತ ಪ್ರಯತ್ನ ಕೆಲವು ವರ್ಷಗಳಿಂದ ನಡೀತಾ ಇದ್ದು, ಈ ಸೈಬರ್ ದಾಳಿಯೂ ಸಹ ಅದರ ಭಾಗವೇ ಆಗಿದೆ. ಆದರೆ ಪೃಥ್ವಿರಾಜ್ ಸುಕುಮಾರನ್ಗೆ ಬೆಂಬಲವಾಗಿ ಯಾವ ನಟ ಅಥವಾ ಸಿನಿಮಾದ ಸಂಘಗಳು ಬಂದಿಲ್ಲ ಎಂದು ಅವರು ಹೇಳಿದ್ದಾರೆ. ನನ್ನ ಮಗನನ್ನ ಚಿತ್ರರಂಗದಿಂದ ತೆಗೆದುಹಾಕುವುದು, ಅವನು ನಟ ಎಂಬ ಗುರುತನ್ನ ಅಳಿಸಿ ಹಾಕಲು ಕೆಲವರು ಪ್ರಯತ್ನ ಮಾಡ್ತಿದ್ದಾರೆ. ಅಂತಹ ಗುಂಪುಗಳೇ ಮಾಡಿರುವ ವ್ಯವಸ್ಥಿತ ದಾಳಿ ಈ ಸೈಬರ್ ದಾಳಿಯಾಗಿದೆ. ಈ ಹಿಂದೆಯೂ ಇಂತಹ ಕೆಲವು ಉದ್ದೇಶಪೂರ್ವಕ ದಾಳಿಗಳು ನನ್ನ ಮಗನ ಮೇಲೆ, ಅವನ ಸಿನಿಮಾಗಳ ಮೇಲೆ ಆಗಿವೆ. ಆಗಲೂ ಸಹ ಯಾರೂ ಸಹ ಆತನ ಬೆಂಬಲಕ್ಕೆ ಬಂದಿಲ್ಲ ಎಂದು ಪೃಥ್ವಿರಾಜ್ ಸುಕುಮಾರನ್ ತಾಯಿ ಹೇಳಿದ್ದಾರೆ. ಇನ್ನು ಪೃಥ್ವಿರಾಜ್ ಸುಕುಮಾರನ್ ಸಂಭಾವ್ಯ ನಟರಾಗಿ ಮಲಯಾಳಂ ಮಾತ್ರವಲ್ಲದೆ ಹಲವು ಚಿತ್ರರಂಗಗಳಲ್ಲಿ ಗುರುತಿಸಿಕೊಂಡಿದ್ದಾರೆ. ಪೃಥ್ವಿರಾಜ್ ಯಾವುದೇ ವಿವಾದವನ್ನ ಮೈಮೇಲೆ ಎಳೆದುಕೊಂಡವರಲ್ಲ. ಆದರೆ ಅವರು ನಿರ್ದೇಶಿಸಿದ ಲೂಸಿಫರ್ 2 ಸಿನಿಮಾದ ವಿರುದ್ಧ ಟ್ರೋಲ್ ಮಾಡಲಾಯಿತು, ಕ್ಷಮೆಗೆ ಒತ್ತಾಯಿಸಲಾಯಿತು, ದೂರು ಸಹ ನೀಡಲಾಯಿತು. ಅವರ ನಟನೆಯ ಆಡು ಜೀವಿತಂ ಸಿನಿಮಾಕ್ಕೆ ರಾಷ್ಟ್ರ ಪ್ರಶಸ್ತಿ ಸಿಗಲಿಲ್ಲ. ಬಳಿಕ ಅವರ ವಿರುದ್ಧ ಕಸ್ಟಮ್ಸ್ ಅಧಿಕಾರಿಗಳು ದಾಳಿ ನಡೆಸಿ ಕಾರಿಗೆ ಸಂಬಂಧಿಸಿದಂತೆ ಕೇಸು ದಾಖಲಿಸಿದ್ರು. ಈಗ ಸಿನಿಮಾ ವಿರುದ್ಧವೇ ದಾಳಿ ಮಾಡಲಾಗಿದೆ.